ನೋಡಿ, BJP ಸರ್ಕಾರ ಇದ್ದಾಗ ಹೆಬ್ಬಾಳ ಫ್ಲೈಓವರು 4 ವರ್ಷ ನಯಾ ಪೈಸಾ ಕೆಲಸ ಮಾಡಲಿಲ್ಲ. ನಮ್ಮ ಸರ್ಕಾರ ಬಂದ ತಕ್ಷಣ ಹೆಬ್ಬಾಳ ಫ್ಲೈಓವರ್ ಕೆಲಸವನ್ನು ಭಾಳ ಫಾಸ್ಟಾಗಿ ಮಾಡ್ತಾ ಇದ್ದೇವೆ. ಕಳೆದ ಒಂದು ವರ್ಷದಲ್ಲಿ ಹೆಬ್ಬಾಳ ಫ್ಲೈಓವರನ್ನು ಅಗಲೀಕರಣ ಕೆಲಸ ವೇಗವಾಗಿ ನಡೆದಿದೆ, ಇವತ್ತಿಗೂ ನಡೀತಾ ಇದೆ ವೇಗವಾಗಿ. ಬಹುಶಃ ಇನ್ನೊಂದು 6-7 ತಿಂಗಳಲ್ಲಿ ಮುಕ್ತಾಯ ಆಗುತ್ತೆ. ಅದು 4 ವರ್ಷ BJP ಗೌರ್ಮೆಂಟಲ್ಲಿ ಕೆಲಸ ಮಾಡಲಿಲ್ಲ ಅವರು. ನಾವು ಬಂದ ತಕ್ಷಣ ನಾವು ಮಾತು ಕೊಟ್ಟಿದ್ವಿ ಜನಗಳಿಗೆ, ನಮ್ಮ ಸರ್ಕಾರ ಬಂದ ತಕ್ಷಣ ಹೆಬ್ಬಾಳ ಫ್ಲೈಓವರ್ ಅಗಲೀಕರಣವನ್ನು ನಾವು ಮಾಡ್ತೇವೆ ಅಂತೇಳಿ. ಅದರ ಪ್ರಕಾರ, ಮಾತಿನ ಪ್ರಕಾರ DCM ಅವರು ಸ್ಪಾಟ್ಗೆ ವಿಸಿಟ್ ಮಾಡಿ ಕೆಲಸನ ಶುರು ಮಾಡಿಸಿದ್ದಾರೆ. ವೇಗವಾಗಿ ಕೆಲಸನೂ ಕೂಡ ನಡೀತಾ ಇದೆ. ನಮ್ಮ ಮಾತಿಗೆ ನಾವು ಬದ್ಧ ಇದ್ದೇವೆ. ಈ ಗುಂಡಿ ವಿಷಯದಲ್ಲೂ ಅಷ್ಟೇ, ನಾವು ವಿರೋಧ ಪಕ್ಷದಲ್ಲಿರ್ಬೋದು, ಆಡಳಿತ ಪಕ್ಷದಲ್ಲಿರ್ಬೋದು, ಯಾವುದೇ ಸಂದರ್ಭದಲ್ಲಿ ಇರುವಂಥ ಸಂಗತಿಗಳನ್ನೇ ನಾವು ಮಾತಾಡಬೇಕಾಗತ್ತೆ. ಇರೋ ಸಂಗತಿಯನ್ನು ಇಲ್ಲ ಅಂತ ಹೇಳೋಕ್ಕಾಗಲ್ಲ.